ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿನಿ. ನಾನು ಕೂಡ ಆರಾಮಿದ್ದೀನಿ ನೋಡಿ. ಇವತ್ತಿನ ವ್ಲಾಗಲ್ಲಿ ಹಸಿಮೆಣ್ಸಿನ್ಕಾಯಿ ತೊಕ್ಕು ಮಾಡ್ತಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹೇಗೆ ಮಾಡೋದು ಅಂತ ನೀವು ನೋಡಿ. ಹಾಗೆ ಇದು ಒಂದು ಸ್ವಲ್ಪ ಖಾರ ಖಾರವಾಗಿರ್ತದೆ, ಎಲ್ಲರಿಗೂ ಇಷ್ಟ ಆಗ್ತದೆ ಅಂತ ಅಂದ್ಕೊಂಡಿನಿ. ಹೇಗೆ ಮಾಡೋದು ಅಂತ ನೋಡಿ. ಜೀರಿಗೆ, ಉಪ್ಪು, ಸ್ವಲ್ಪ ಶೇಂಗಾ, ಹಸಿ ಶೇಂಗಾನೇ ಅವ ಇವು, ಹುರಿದಿಲ್ಲ. ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಇವು ಅಷ್ಟೇ. ಬೆಳ್ಳುಳ್ಳಿ ಕುಟ್ತೀನಿ. ಅಂದರೆ ನುಣ್ಣಗೆ ಏನು ಕುಟ್ಟಲ್ಲ, ಕಚ್ರ ಪಚ್ರನೇ ಕುಟ್ತೀನಿ. ಮೊದಲು ಶೇಂಗಾ ಕುಟ್ಕೊತೀನಿ. ಶೇಂಗಾನು ನುಣ್ಣಗೇನು ಕುಟ್ಟಲ್ಲ, ಅವನು ಅರ್ಧಂಬರ್ಧನೇ ಕುಟ್ತೀನಿ. ಈ ಥರ ಪಲ್ಯ ಮಾಡಿ ಭಾರಿ ಸೂಪರಾಗಿರ್ತದೆ. ನೀವು ನಿಮ್ಮ ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ ನೋಡಿ. ಈ ಥರ ಆದರೆ ಸಾಕು. ಇಷ್ಟಾದರೆ ಸಾಕು. ಇದು ತೆಗಿತೀನಿ. ತೆಗೆದು ಮೆಣಸಿನ್ಕಾಯಿ ಕುಟ್ತೀನಿ. ಮೆಣಸಿನ್ಕಾಯಿ ಅದನ್ನು ನುಣ್ಣಗೇನು ಕುಟ್ಟಲ್ಲ ನೋಡಿ, ಏನು ಕುಟ್ತೀನಿ ಅಂತ. ಈ ಥರ ಕಲ್ಲಾಗ ಒಳ್ಳಾಗ ಕುಟ್ಟಿದ್ರೆ, ಹಿಂದಕ್ಕಿನ ಕಾಲ್ದಾಗ ಹಿಂಗೆ ಮಾಡ್ತಿದ್ರಲ್ಲ, ರುಚಿ ಭಾಳ ರುಚಿಯಾಗಿರ್ತೈತಿ. ಈಗ ಒಂದು ಸ್ವಲ್ಪ ಉಪ್ಪು, ಜೀರಿಗೆ ಅವೆಲ್ಲ ಇಟ್ಕೊಂಡಿದ್ನಲ್ಲ, ಬೆಳ್ಳುಳ್ಳಿ ಇವಿಷ್ಟು ಹಾಕಿ ಕುಟ್ತೀನಿ ನೋಡಿ. ಈ ಥರ ಕುಟ್ಟಿದರೆ ಸ್ವಲ್ಪ ಖಾರ ಖಾರವಾಗಿ ಚಲೋ ಇರ್ತದೆ ಪಲ್ಯ. ನಮ್ಮ ಮನ್ಯಾಗ ನಮ್ಮ ಅತ್ತೆಯವರು ಮಾಡ್ತಿದ್ರು ಯಾವಾಗಲೂ, ಅದಕ್ಕೋಸ್ಕರ ನಾನು ಮಾಡ್ತೀನಿ ಯಾವಾಗಾದರೂ, ಜಾಸ್ತಿ ಏನು ಮಾಡಲ್ಲ ನೋಡಿ. ಇಷ್ಟಾದರೆ ಸಾಕು, ಜಾಸ್ತಿ ಏನು ಮೆತ್ತಗಾಗಬಾರ್ದು, ಮೆತ್ತಗಾದರೆ ಚಲೋ ಆಗಲ್ಲ. ಇದನ್ನು ನಾನು ತೆಗಿತೀನಿ ಒಂದು ಬಟ್ಲಾಗ ನೋಡಿ. ಇಷ್ಟಾದರೆ ಸಾಕು. ಇದನ್ನು ಎಲ್ಲನೂ ತೆಕ್ಕೊತೀನಿ. ತೆಗೆದು ಒಗ್ಗರಣೆ ಇಟ್ಟಿದ್ದೀನಿ ನೋಡಿ. ಒಂದು ಪಾತ್ರೆ ಎಣ್ಣೆ ಹಾಕ್ಲಕ್ಕ ಎಣ್ಣೆ ಹಾಕ್ತೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆನೂ ಒಂದು ಸ್ವಲ್ಪ ಜಾಸ್ತಿ ಏನು ಬೇಕಾಗಲ್ಲ, ಸ್ವಲ್ಪನೇ ಬೇಕು. ಒಂದು 3 ಚಮಚದಷ್ಟು ಎಣ್ಣೆ ಹಾಕೀನಿ. ಅದಕ್ಕೆ ಸಾಸಿವೆ, ಜೀರಿಗೆ ಹಾಕ್ತೀನಿ. ಅದು ಹಾಕಿದ್ಮೇಲೆ ಕರಿಬೇವು ಹಾಕ್ತೀನಿ ನೋಡಿ. ಕರಿಬೇವು ಹಾಕಿದ್ಮೇಲೆ ಇದು ಕುಟ್ಟಿ ಇಟ್ಕೊಂಡಿದ್ನಲ್ಲ ಮೆಣಸಿನ್ಕಾಯಿ ತೊಕ್ಕು, ಅದು ಹಾಕ್ತೀನಿ. ಹಾಕಿ ಒಂದು ಸ್ವಲ್ಪ ಎಣ್ಣೆಗೆ ಫ್ರೈ ಮಾಡ್ತೀನಿ. ಫ್ರೈ ಮಾಡಿದರೆ, ಎಣ್ಣೆ ಒಳಗೆ ಫ್ರೈ ಮಾಡಿದರೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯ್ದು ವಾಸನೆ ಹೋಗ್ತದೆ. ಅದು ಅಲ್ಲಿ ತನಕ ಹುರಿದು ಈಗ ಒಂದು ಸ್ವಲ್ಪ ಅರಿಶಿನ ಹಾಕ್ತೀನಿ. ಅರಿಶಿನ ಹಾಕಿದ್ಮೇಲೆ ಸ್ವಲ್ಪ ಅದನ್ನು ಹುರ್ಕೋಬೇಕು ಎಣ್ಣೆ ಒಳಗೆ. ಹುರ್ಕೊಂಡದ್ದಾದ್ಮೇಲೆ ಈಗ ಶೇಂಗಾ ಕುಟ್ಟಿದ್ನಲ್ವ, ಅದನ್ನು ಹಾಕ್ತೀನಿ. ಅದನ್ನು ಹಾಕಿ ಮತ್ತೆ ಸ್ವಲ್ಪ ಫ್ರೈ ಮಾಡ್ತೀನಿ ನೋಡಿ. ಈ ಥರ ಮಾಡಿ ನಿಮ್ಮ ಮನ್ಯಾಗೂ ಎಲ್ಲರೂ ಇಷ್ಟಪಡ್ತಾರೆ, ತಿಂತಾರೆ. ಒಂದು ಸ್ವಲ್ಪ ಖಾರ ಖಾರ ಇರ್ತದೆ. ಈಗ ಒಂದು ಸ್ವಲ್ಪ ನೀರು ಹಾಕ್ತೀನಿ, ಒಂದು ಬಟ್ಲದಷ್ಟು. ನಿಮಗೆ ಗ್ರೇವಿ ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿ ನೀರು ಹಾಕೋಬೋದು, ಇಲ್ಲಾಂದರೆ ಇಲ್ಲ. ನೋಡಿ, ನಾನು ಎಷ್ಟು ಹಾಕಿದ್ದೀನಿ. ಒಂದು ಸ್ವಲ್ಪ ಶೇಂಗಾ ಖಾರ ಕುದಿಬೇಕು ಅಂತ. ನೋಡಿ, ಈ ಥರ ಆಗ್ತದೆ ಪಲ್ಯ. ರೊಟ್ಟಿಗೆ ಚಪಾತಿಗಂತೂ ಸೂಪರಾಗಿರ್ತದೆ. ನೋಡಿ, ಈ ಥರ ಆಗ್ಯದ. ಈಗ ರೊಟ್ಟಿ ಜೊತೆಗೆ ಊಟ ಮಾಡೋಕೆ ಇಟ್ಕೊಂಡಿನಿ ನೋಡಿ. ಖಾರ ಖಾರವಾಗಿ ಸೂಪರಾಗಿರ್ತದೆ. ನಿಮ್ಗೆ ಬೇಕಂದರೆ ನಿಂಬೆ ಹುಳಿನೂ ಹಿಂಡ್ಕೋಬೋದು ಇದ್ರಾಗೆ. ಒಂದು ಸ್ವಲ್ಪ ಖಾರ ಕಡಿಮೆ ಆಗ್ತದೆ. ನೋಡಿ, ಮುಂದಿನ ವೀಡಿಯೋದಾಗ ಸಿಗ್ತೀನಿ. ಬಾಯ್.